ಬಂದಂಥ ಎಲ್ಲರಿಗೂ ಆತ್ಮೀಯವಾಗಿ ಹೋಗ್ಕೊಟ್ಟದ ಗೀತಾಂಜಲಿ ಸಿಲ್ಕಿನ ಒಂಬತ್ತನೇ ವರ್ಷದ ಪಾದಾರ್ಪಣೆ ಕಾರ್ಯಕ್ರಮದಲ್ಲಿ ನಾವು ಪುರುಷರ ವಿಭಾಗವನ್ನು ಅತಿ ವಿಶಾಲವಾಗಿ ಉಡುಪಿಗೆ ನಿಮ್ಮೆಲ್ಲರ ಸಹಕಾರದಿಂದ ಕೊಡುಗೆಯಾಗಿ ನೀಡ್ತಿದ್ದೇವೆ. ಉಡುಪಿಯಲ್ಲಿ ಹಲವಾರು ವರ್ಷಗಳಿಂದ, ಉಡುಪಿಯಲ್ಲಿ ಸುಮಾರು ನಾಲ್ಕು ದಶಕಗಳಿಂದ ಉದ್ಯಮವನ್ನು ನಡೆಸಿಕೊಂಡು ಬಂದಿದ್ದೇವೆ. ದೇವರ ದಯ, ಹಿರಿಯರ ಆಶೀರ್ವಾದ, ಹಿರಿಯರ ಮಾರ್ಗದರ್ಶನ ಹಾಗೂ ಗ್ರಾಹಕರ ಆಶೀರ್ವಾದದಿಂದ ನಾವು ಉದ್ಯಮವನ್ನು ನಡೆಸಿಕೊಂಡು ಬಂದಿದ್ದೇವೆ. ವರ್ಷದಿಂದ ವರ್ಷಕ್ಕೆ ಗ್ರಾಹಕರ ನಮ್ಮ ಮೇಲೆ ಇಟ್ಟಂಥ ವಿಶ್ವಾಸವು, ನಮ್ಮ ಮೇಲೆ ಇಟ್ಟ ವಿಶ್ವಾಸದಿಂದ, ವಿಶ್ವಾಸಕ್ಕೋಸ್ಕರ ನಾವು ಬೆಳೆಯುತ್ತಾ ಬಂದಿದ್ದೇವೆ. ನಮ್ಮ ಮಳಿಗೆಯಲ್ಲಿ ಪುರುಷರ, ಮಹಿಳೆಯರ ಮತ್ತು ಮಕ್ಕಳ ಮಹಡಿಗಳು ಹೊಂದಿದ್ದು, ಇದೀಗ ನಮ್ಮ ಒಂದನೇ ಮಹಡಿಯಲ್ಲಿ ಸ್ವದೇಶಿ ಹಾಗೂ ವಿದೇಶಿಯ ಎಲ್ಲ ಪ್ರಮುಖ ಬ್ರ್ಯಾಂಡ್ಗಳು, ಮದುವೆ ಹಾಗೂ ಸಮಾರಂಭ ಬೇಕಾದ ಆಧುನಿಕ ಪಾರಂಪರಿಕ ಶೈಲಿಯ ವಸ್ತುಗಳು ನಾವು ಆಫೀಸ್ ವೇರ್, ಕ್ಯಾಶ್ವೇರ್, ಕ್ಯಾಶುವಲ್ ಗ್ರಾಹಕರಿಗೆ ಅಭಿರುಚಿಯಾಗಿ ಅನುಸಾರವಾಗಿ ಸೂಟಿಂಗ್, ಶರ್ಟಿಂಗ್ ಹಾಗೂ ಪುರುಷರ ಒಳ ಉಡುಪುಗಳೊಳಗೊಂಡ ಒಂದು ಅತೀ ವಿಶಾಲವಾದ ವಿಭಾಗವನ್ನು ನಾವು ಆರಂಭಿಸಲು ಇಚ್ಛಿಸಿದ್ದೇವೆ. ನಮ್ಮ ಅಭಿವೃದ್ಧಿ ಪಥದಲ್ಲಿ ಗ್ರಾಹಕರು ನಮಗೆ ನೀಡಿದ ಅದ್ಭುತವಾದ ಸಹಕಾರ, ಅದ್ಭುತವಾದ ಸಹಕಾರಕ್ಕೆ ನಾವು ಸದಾ ಕೃತಜ್ಞರು. ಈ ಒಂದನೇ ಮಹಡಿಯ ಪುರುಷರ ವಿಭಾಗವನ್ನು ನನ್ನ ಗ್ರಾಹಕರೇ ನಮ್ಮ ದೇವರೇ ದೇವರೆಂಬ ಪರಿಕಲ್ಪನೆಯೊಂದಿಗೆ ದಿನಾಂಕ ಒಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಬುಧವಾರ ಬೆಳಿಗ್ಗೆ ಒಂಬತ್ತು ನಲವತ್ತೈದಕ್ಕೆ ಇದು ಸರಿಯಾಗಿ ಗೀತಾಂಜಲಿ ಸಿಲ್ಕಿನ ಒಂದನೇ ಮಹಡಿಯಲ್ಲಿ ಉದ್ಘಾಟನೆ ಕಾರ್ಯಕ್ರಮವನ್ನು ನನ್ನ ಗ್ರಾಹಕರಿಂದಲೇ ಉದ್ಘಾಟಿಸಿದ್ದೇನೆ. ಇದರ ನೀವು ಸಹ ನನ್ನ ಗ್ರಾಹಕರೇ, ನೀವು ಈ ಕಾರ್ಯಕ್ರಮಕ್ಕೆ ಬರಬಹುದು, ನೀವು ಬಂದು ಉದ್ಘಾಟಿಸಬಹುದು. ಯಾಕೆಂದರೆ ಗ್ರಾಹಕರು ನನಗೆ ಎಲ್ಲ ಎಲ್ಲ ವರ್ಗದಿಂದ ನಂಗೆ ಎಲ್ಲರೂ ಗ್ರಾಹಕರು. ಈ ಕ್ರಮಕ್ಕೆ ನಮ್ಮ ಗ್ರಾಹಕರು, ಹಿತೈಷಿಗಳು, ಪತ್ರಕರ್ತ ಮಿತ್ರರು ಗೌರವಪೂರ್ವಕವಾಗಿ ನಾನು ಆಮಂತ್ರಿಸುತ್ತಿದ್ದೇನೆ. ಈ ಕಾರ್ಯಕ್ರಮ ಬಗ್ಗೆ ಪತ್ರಿಕಾ ಮಾಧ್ಯಮಗಳ ಪ್ರಕಟಿಸಬೇಕಾಗಿ ನಾನು ಮತ್ತೆ ಕೇಳಿ.